ಆದ್ರೆ ಕೇಳ್ಕೊಂಡೆ, ನನ್ ಕೂಲಿ ಮಾಡಕ್ ಬಂದಿದ್ದೀನಿ, ಮಾಡಬೇಡಿ. ನಾನು ಮಕ್ಕಳಿಗೆ, ನನ್ನ ಮಕ್ಳು ಮೊಮ್ಮಕ್ಳು ಬಂದವ್ರೆ, ನಮ್ಮ ಅಳಿದಿರವ್ರೆ, ನನ್ನ ಬೀದಿಲಿ ಮಕ್ಕ ಹೊತ್ಕೊತಿರ್ಬೇಕಾಯ್ತಲ್ಲ, ಆ ಪರಿಸ್ಥಿತಿ ಐತಿ, ಬೇಡಿ ನನ್ ಮುಟ್ಬೇಡಿ, ನಾನು ಕೂಲಿ ಮಾಡ್ಕೊಂಡು ಈ ಮನೆಯೊಳಗೆ ನನ್ ದೂರ ತಕ ಹೋಗಿಲ್ಲ ಅಂತ ಅಂತೂ ಎಲ್ಲ ಕೇಳ್ಕೊಂಡೆ. ಆದ್ರೆ ನಮ್ಮ ಅಳಿದಿರ್ಗೆ ಅಲ್ಲಿ ನಮ್ಮ ಮಕ್ಕಳಿಗೆ ಇಲ್ಲಿ ಬಾಯ್ ಬಿಟ್ಟಿಲ್ಲ, ಬಾಯ್ ಬಿಟ್ಟು ಹೇಳಿಲ್ಲ. ನಾನು ಯಾರಿಗೂ ಸುದ ಇಲ್ಲಿವರೆಗೂ ನಾನು ಬಾಯ್ ಬಿಟ್ಟು ನನ್ನ ಸ್ವಂತ ತಂಗಿಗೂ ಸುದ ಹೇಳಿಲ್ಲ. ವಿಡಿಯೋ ಮಾಡ್ಬಿಟ್ಟವ್ರ ಅನ್ನೋದು ದೇವ್ರಾಣ ಗೊತ್ತಿಲ್ಲ. ನಾವೇನೋ ಎಲೆಕ್ಷನ್ ಅಂದಿದೇನೋ ಅದಕ್ಕೆ ಹೆಂಗ ಹಿಂಗ ಇದ್ ಆದ್ರೆ ಏನು ತೊಂದ್ರೆ ಆಯ್ಕಿಲ್ಲ, ಬಾ, ನಿನ್ಗೆ ಯಾವ ಸಮಸ್ಯೆನೂ ಆಯ್ಕಿಲ್ಲ, ನಾಲ್ಕು ಸೀಟ್ ಅಂದ್ಬಿಟ್ಟು ಕರ್ಕೊಂಡ್ ಹೋಗಿದ್ದಷ್ಟೇ. ಬಾ ಬಣ ಅಂತ ಅವರು ಕರ್ಕೊಂಡೋದ್ರು. ಏನು ತೊಂದ್ರೆ ಆಗಲ್ಲ, 4 ದಿವಸ ಪೊಲೀಸ್ನವ್ರು ಇದ್ ಮಾಡ್ಕೊಂಡು ಎಲ್ಲ ಸರಿ ಆಯ್ತದೆ ಬಾ ಅಂತ ಕರ್ಕೊಂಡ್ ಹೋಗಿದ್ದು. ಯಾವ ಸಂಬಂಧಿಕರ ಮನೆ ನಮಗ್ ಗೊತ್ತಿಲ್ಲ, ಬೇರೆಯವ್ರು ನಮ್ಗೆ ಅವ್ರ ಹೆಸರು ಗೊತ್ತಿಲ್ಲ, ರೂಮ್ನಿಂದ ಈಚೆಗೆ ಕಳಿಸ್ಲಿಲ್ಲ. ಒಟ್ಟಲ್ಲಿ ಇವ್ರದ್ದು ಈ ತರ ಮಾಡ್ಬಿಟ್ಟಿರೋದು ನನ್ಗೆ ದೇವ್ರಾಣಗ್ಲೂ ಗೊತ್ತಿಲ್ಲ, ವಿಡಿಯೋ ಮಾಡ್ಬಿಟ್ಟವ್ರ ಅನ್ನೋದೇ ಗೊತ್ತಿಲ್ಲ. ನೆನ್ನೆ ನನಗೆ ಗೊತ್ತಾದದ್ದು. ಇದೇನು ಅನ್ನೋದೇ ನನಗ್ ಗೊತ್ತಿಲ್ಲ. ಆದ್ರೆ ನಾನ್ ಮರ್ತ್ಕೊಂಡು ಒಂದೊಂದಪ್ಪ ನೆನ್ಕೊಳ್ಳೋ, ನೀವು ಒಂದೊಂದಪ್ಪ ಮರ್ತ್ಕೊಂಡು ನನ್ನಷ್ಟಕ್ಕೆ ನಾನು ಇರ್ತೀನಿ. ಆದ್ರೆ ನನಗೆ 3 ವರ್ಷದಿಂದ ನನ್ನ ತಲೆ ಒಳಗೆ ಇತ್ತು ಇತ್ತು ಅದೇ ಹೇಳ್ಕೊಳಕ್ ಹೋಯ್ತಿಲ್ಲ, ನುಂಗಕ್ ಹೋಯ್ತಿಲ್ಲ, ಅಳಕ್ ಹೋಯ್ತಿಲ್ಲ. ಮಟ್ಟಕ್ಕೆ ನನ್ನಷ್ಟಕ್ ನಾನೇ ನೋವ್ತೀನಿ. ನನಗೆ ಗನ್ನಿ ಕಡೆ ಇರ್ಬೇಕು ಅಂತ ಹೊಡೆದಾಕ್ಬಿಟ್ಟಿದಾರೆ ಮನೆಯ. ಒಟ್ಟಲ್ಲಿ ಏನಿಲ್ಲ, ಅಷ್ಟು ಬೇಡ್ಕೊಂಡ್ರು ಬಿಡ್ನಿಲ್ವಲ್ಲ ಅನ್ನೋದೊಂದಷ್ಟೇ. ಗನ್ನಿ ಕಡ್ದಲ್ವೇ ಅಲ್ಲಿ ಬೆಂಗಳೂರು ಮನೇಲಿ ಇದು ಎರಡ್ದಪ್ಪ. ಆದ್ರೆ ಒಂದ್ 2-3 ಸರಿ ನಾನು ಸಿಕ್ನಿಲ್ಲ, ಕೈಗೆ ಓಡ್ ಬಂದ್ಬಿಟ್ಟೆ, ನಾನು ಸಿಕ್ನಿಲ್ಲ ಒಂದ್ 2-3 ದಪ್ಪ. ಆದ್ರೆ ಜನದಿದ್ರಿಗೆ ಮುಖ ಎತ್ಕೊಂಡು ಹೆಂಗ್ ತಿರ್ಗೋದು. ಆದ್ರೆ ಕೇಳ್ಕೊಂಡೆ, ನನ್ ಕೂಲಿ ಮಾಡಕ್ ಬಂದಿದ್ದೀನಿ, ಮಾಡಬೇಡಿ. ನಾನು ಮಕ್ಕಳಿಗೆ, ನನ್ ಮಕ್ಳು ಮೊಮ್ಮಕ್ಳು ಬಂದವ್ರೆ, ನಮ್ಮ ಅಳಿದಿರವ್ರೆ, ನನ್ನ ಬೀದಿಲಿ ಮಕ್ಕ ಹೊತ್ಕೊತಿರ್ಬೇಕಾಯ್ತಲ್ಲ, ಆ ಪರಿಸ್ಥಿತಿ ಐತಿ, ಬೇಡಿ ನನ್ ಮುಟ್ಬೇಡಿ, ನಾನು ಕೂಲಿ ಮಾಡ್ಕೊಂಡು ಈ ಮನೆಯೊಳಗೆ ನನ್ ದೂರ ತಕ ಹೋಗಿಲ್ಲ ಅಂತ ಅಂತೂ ಎಲ್ಲ ಕೇಳ್ಕೊಂಡೆ. ಆದ್ರೆ ನಮ್ಮ ಅಳಿದಿರ್ಗೆ ಅಲ್ಲಿ ನಮ್ಮ ಮಕ್ಕಳಿಗೆ ಇಲ್ಲಿ ಬಾಯ್ ಬಿಟ್ಟಿಲ್ಲ, ಬಾಯ್ ಬಿಟ್ಟು ಹೇಳಿಲ್ಲ. ನಾನು ಯಾರಿಗೂ ಸುದ ಇಲ್ಲಿವರೆಗೂ ನಾನು ಬಾಯ್ ಬಿಟ್ಟು ನನ್ನ ಸ್ವಂತ ತಂಗಿಗೂ ಸುದ ಹೇಳಿಲ್ಲ. ವಿಡಿಯೋ ಮಾಡ್ಬಿಟ್ಟವ್ರ ಅನ್ನೋದು ದೇವ್ರಾಣ ಗೊತ್ತಿಲ್ಲ. ನಾವೇನೋ ಎಲೆಕ್ಷನ್ ಅಂದಿದೇನೋ ಅದಕ್ಕೆ ಹೆಂಗ ಹಿಂಗ ಇದ್ ಆದ್ರೆ ಏನು ತೊಂದ್ರೆ ಆಯ್ಕಿಲ್ಲ, ಬಾ, ನಿನ್ಗೆ ಯಾವ ಸಮಸ್ಯೆನೂ ಆಯ್ಕಿಲ್ಲ, ನಾಲ್ಕು ಸೀಟ್ ಅಂದ್ಬಿಟ್ಟು ಕರ್ಕೊಂಡ್ ಹೋಗಿದ್ದಷ್ಟೇ. ಬಾ ಬಣ ಅಂತ ಅವರು ಕರ್ಕೊಂಡೋದ್ರು. ಏನು ತೊಂದ್ರೆ ಆಗಲ್ಲ, 4 ದಿವಸ ಪೊಲೀಸ್ನವ್ರು ಇದ್ ಮಾಡ್ಕೊಂಡು ಎಲ್ಲ ಸರಿ ಆಯ್ತದೆ ಬಾ ಅಂತ ಕರ್ಕೊಂಡ್ ಹೋಗಿದ್ದು. ಯಾವ ಸಂಬಂಧಿಕರ ಮನೆ ನಮಗ್ ಗೊತ್ತಿಲ್ಲ, ಬೇರೆಯವ್ರು ನಮ್ಗೆ ಅವ್ರ ಹೆಸರು ಗೊತ್ತಿಲ್ಲ, ರೂಮ್ನಿಂದ ಈಚೆ.
Prajwal Revanna ನಿಜಕ್ಕೂ ಮನುಷ್ಯನ? ಇಂತಹ ವಿಕೃತ ಕಾಮಿಯನ್ನ ಬಹುಶಃ ಇಡೀ ಜಗತ್ತಿನಲ್ಲಿ ನೋಡಿರ್ಲಕ್ಕಿಲ್ಲ. ಇಂತಹ ಒಬ್ಬ ವಿಕೃತ ಕಾಮಿ. ನಿಮ್ಮ ತಾತನವರಿಗೆ, ನಿಮ್ಮ ತಂದೆಯವರಿಗೆ ನಾನು ಮನೆ ಕೆಲಸ ಮಾಡಿ ಸೇವೆ ಮಾಡಿದ್ದೀನಿ, ಬಿಟ್ಬಿಡಣ್ಣ ಬಿಟ್ಬಿಡಣ್ಣ ಅಂತೇಳಿ ಕೈ ಮುಗಿದ್ರು ಸಹ ಆ ವೃದ್ಧೆಯನ್ನ ಕಾಡಿದಂತಹ ವ್ಯಕ್ತಿ ತನ್ನ ಕಾಮತೃಷೆಗೋಸ್ಕರವಾಗಿ ಆ ವೃದ್ಧೆಯನ್ನ ಬಳಸ್ಕೊಂಡು ವಿಡಿಯೋವನ್ನ ಮಾಡಿದನಲ್ಲ, ಅತ್ಯಾಚಾರ ಮಾಡಿದನಲ್ಲ, ಇದಕ್ಕಿಂತ ನೀಚತನ ಇನ್ನೊಂದಿದೆಯಾ?
ಇಂತಹ ಏನು ಅಸಹ್ಯವಾದಂತಹ ವಿಚಾರಗಳನ್ನ ಒಬ್ಬ ಜನಪ್ರತಿನಿಧಿ ಮಾಡಿದ್ದಾನೆ. ಕಾಪಾಡಬೇಕಾದಂತಹ ಜನಪ್ರತಿನಿಧಿ ಈ ರೀತಿಯಾದಂತಹ ಹೊಲಸು ಕೆಲಸ ಮಾಡಿದ್ದಾನೆ. ಇದು ಎರಡನೇ CHARGESHEET. ಮನೆ ಕೆಲಸ ಮಾಡುತ್ತಿದ್ದಂಥ ಒಬ್ಬ ವೃದ್ಧೆಯನ್ನ ಬಳಸ್ಕೊಂಡಿರುವಂಥದ್ದು ಎರಡನೇ CHARGESHEET ಇದು. ಆ CHARGESHEET ನೋಡ್ತಾ ಇದ್ರೆ ನಿಜಕ್ಕೂ ಅಸಹ್ಯ ಆಗುತ್ತೆ, ಏಸಿಗೆ ಆಗುತ್ತೆ, ಇವನು ಒಬ್ಬ ಮನುಷ್ಯನ ಅಂತೇಳಿ. ನಾವು ವಿಡಿಯೋದಲ್ಲೆಲ್ಲ ನೋಡಿದ್ವಿ, ಹಿಂದೆ ಎಲ್ಲ ವಿಡಿಯೋದೆಲ್ಲ ನೋಡಿದ್ವಿ, ಅವರ ಏನೋ ಮನೆ ಕೆಲಸದವರ ವಿಡಿಯೋಗಳನ್ನ ಎಲ್ಲವನ್ನೂ ಸಹ ಏನು ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿದ್ರಲ್ಲ ಎಲೆಕ್ಷನ್ ಟೈಮ್ನಲ್ಲಿ. ಅವ್ನು ದೇವರಾಜೇಗೌಡ ಏನೋ ವಕೀಲ, ನಾನು ಅದು ಮಾಡ್ತೀನಿ, LED ಹಾಕಿ ತೋರಿಸ್ತೀನಿ ಅಂತೆಲ್ಲ ಹೇಳಿದಂತಹ ವ್ಯಕ್ತಿ ಇವತ್ತು ಸೈಲೆಂಟ್ ಆಗೋದ್ನಲ್ಲ. ಪ್ರಜ್ವಲ್ ರೇವಣ್ಣನ ಪ್ರಕರಣ ಬಂದಾಗ ಎಲ್ಲ ಮಾಧ್ಯಮಗಳು ವಿಜೃಂಭಿಸಿದವಲ್ಲ, ಎಲ್ಲ ಮಾಧ್ಯಮಗಳಲ್ಲಿ ಅದೇ ವಿಚಾರಗಳನ್ನು ತಗೊಂಡು ಬಂದ್ರಲ್ಲ. ಕೊನೆಗೇನಾಯ್ತು? ಪ್ರಜ್ವಲ್ ರೇವಣ್ಣನ ಮರ್ತೇ ಬಿಟ್ರು. ಇವತ್ತು CHARGESHEET ಸಬ್ಮಿಟ್ ಆಗಿದೆ. ಆ CHARGESHEET ಬಗ್ಗೆ, ಅವ್ರು ಮಾಡಿರುವಂತಹ ಅಲ್ಕಾ ಕೆಲಸದ ಬಗ್ಗೆ, ಅವ್ರು ಮಾಡಿರುವಂತಹ ಏಸ್ಗೆ ತಿನ್ನೋದ್ ಕೆಲಸದ ಬಗ್ಗೆ ಚರ್ಚೆನೇ ಇಲ್ಲ, ಚರ್ಚೆನೇ ಇಲ್ಲ. ಒಂದು ಸ್ಟೋರಿ ಮಾಡಿ ಒಂದು ಸಬ್ಮಿಟ್ ಮಾಡಿ ಬಿಟ್ಬಿಟ್ರು. ಇಂತಹ ಒಬ್ಬ ವ್ಯಕ್ತಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಸಂಸದನಾಗಿ ಇದ್ದಾಗಲೇ ಸಹ ಇಂತಹ ಕೃತ್ಯಗಳನ್ನು ಮಾಡಿದ್ದ. ಎಷ್ಟು ಆಘಾತಕಾರಿ ವಿಚಾರ ಇವು. ನಾವು ಯಾಕೆ ಚರ್ಚೆನೆ ಮಾಡ್ತಾ ಇಲ್ಲ? ಬರೀ ಕಾಮದ ವಿಚಾರಕ್ಕೆ, ಬರೀ ಹೆಣ್ಣಿನ ವಿಚಾರಕ್ಕೆ ಏನೆಲ್ಲ ನಡೀತಾ ಇದೆ ದೇಶದಲ್ಲಿ. BS ಯಡಿಯೂರಪ್ಪನವರ ಏನು ಆ ಮೇಲೆ ಕೇಸ್ ಇದೆಯಲ್ಲ, ಅಪ್ರಾಪ್ತ ಬಾಲಕಿ ಲೈಂಗಿಕ ದೌರ್ಜನ್ಯ, 75-76 ವರ್ಷದ ಯಡಿಯೂರಪ್ಪನ ಮೇಲೆ ಇದೇ ಹಣೆ ಬರಹ ಆಗಿದೆ. ಇಲ್ಲಿ ಒಬ್ಬ ಯುವ ಸಂಸದ ಅಂತೇಳಿ ಪ್ರಜ್ವಲ್ ರೇವಣ್ಣನ ಬಗ್ಗೆನೂ ಇದೇ ಇದಾಗಿದೆ. ಇಲ್ಲಿ ರೇಣುಕಾಸ್ವಾಮಿ ಪವಿತ್ರ ಗೌಡನ್ಗೆ ಏನೋ ಅಶ್ಲೀಲವಾದಂಥ ಮೆಸೇಜ್ಗಳನ್ನು ಕಳಿಸಿದ್ದ, ಚಾಟ್ ಮಾಡ್ತಿದ್ದ ಅಂತ ಹೇಳ್ಬಿಟ್ಟು ಇದೇ ಇದು ವಿಚಾರ ಆಗಿದೆ. ಎಲ್ಲವೂ ಇದೆ. ಆದರೆ ಮತ್ತೆ ಹೆಣ್ಣು ಮಕ್ಕಳನ್ನ ಕಾಪಾಡೋರು ಯಾರು? ಹೆಣ್ಣು ಮಕ್ಕಳಿಗೆ ರಕ್ಷಣೆ ಎಲ್ಲಿದೆ? ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಕಾಕಿ ಖಾದಿ ಕಾವಿ ಮೂರನ್ನೂ ನಂಬೋ ಹಾಗಿಲ್ಲ. ಮತ್ತೆ ಇನ್ಯಾರನ್ನು ನಂಬಬೇಕು? ಯಾರನ್ನು ನಂಬೋ ಹಾಗಿಲ್ಲ. ವಿಕೃತ ಮನಸ್ಸುಗಳು, ವಿಕೃತ ಕಾಮಿಗಳು ನಮ್ಮ ಕಣ್ಣು ಮುಂದೆ ಇದ್ದಾರೆ. ಯಾವುದೋ ಇತಿಹಾಸದಲ್ಲಿ ಓದ್ತಾ ಇಲ್ಲ ನಾವು, ನಮ್ಮ ಕಣ್ಣು ಮುಂದೆ ಇದ್ದಾರೆ. ಛೀಮಾರಿ ಹಾಕ್ಬೇಕು. ನಿಜಕ್ಕೂ ಏನು ದೇವೇಗೌಡರ ಕುಟುಂಬದಲ್ಲಿ ಇಂತಹ ಒಬ್ಬ ವ್ಯಕ್ತಿ ಹುಟ್ಟಿದ್ದಾನೆ ನೋಡಿ. ಒಂದಲ್ಲ ಎರಡಲ್ಲ, ಬಹಳಷ್ಟು ಪ್ರಕರಣಗಳು. ಅವರನ್ನ ಸಮರ್ಥನೆ ಮಾಡ್ಕೊಳ್ತಾರೆ ಜನ, ಅವರನ್ನೂ ಸಮರ್ಥನೆ ಮಾಡ್ಕೊಳ್ತಾರೆ ಅಂತಂದ್ರೆ ನಿಜಕ್ಕೂ ನಾವು ಯಾವ ಸ್ಥಿತಿನಲ್ಲಿ ಇದ್ದೀವಿ ಅಂತ ಯೋಚನೆ ಮಾಡ್ಬೇಕಲ್ಲ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಲ್ಲ ಇಲ್ಲಿ.
ರಾಜಕೀಯ ಲಾಭಕ್ಕೋಸ್ಕರವಾಗಿ ಪೆನ್ ಡ್ರೈವ್ಗಳನ್ನ ಹಂಚಿದ್ರು, ರಾಜಕೀಯ ಓಟಿಗೋಸ್ಕರವಾಗಿ ಪೆನ್ ಡ್ರೈವ್ಗಳನ್ನ ಹಂಚಿ, ಆದರೂ ಸಹ ಎಲ್ಲವನ್ನೂ ಹೇಳಿದ್ರು ಸಹ ಆ ವ್ಯಕ್ತಿಗೆ ಒಂದಷ್ಟು ಜನ ಓಟ್ ಹಾಕ್ತಾರೆ. ಇವತ್ತಿಗೂ ಸಹ ಒಂದು ವೇಳೆ ಪ್ರಜ್ವಲ್ ರೇವಣ್ಣನಿಗೆ ಬೇಲ್ ಕೊಟ್ಟು ಹೊರಗಡೆ ಬಂದ್ರೆ ಅವನನ್ನ ಜನ ಸ್ವೀಕಾರ ಮಾಡ್ತಾರೆ, ಆಹ್ವಾನ ಮಾಡ್ತಾರೆ, ಆರ ತುರಾಯಿ ಹಾಕಿ ಅವರನ್ನು ಸ್ವಾಗತ ಮಾಡ್ತಾರೆ. ಇದು ನಮ್ಮ ಜನರ ಮನಸ್ಥಿತಿ. ಚಿತ್ರದುರ್ಗದ ಶಿವಮೂರ್ತಿನ ಆಹ್ವಾನ ಮಾಡ್ಲಿಲ್ವಾ? ಚಿತ್ರದುರ್ಗದ ಶಿವಮೂರ್ತಿನ ಪಾದಪೂಜೆ ಮಾಡ್ಲಿಲ್ವಾ? ಕರ್ಕೊಂಡೋಗಿ ಕೂರಿಸ್ಲಿಲ್ವಾ? ಅಂತಹ ಇವತ್ತು ನಮ್ಮ ಜನರ ಮನಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ ತಪ್ಪನ್ನ ತಪ್ಪು ಅಂತ ಹೇಳ್ತಾ ಇಲ್ಲ. ಎಷ್ಟೊಂದು ಅನ್ಯ ಅತ್ಯಾಚಾರಗಳಾಗ್ತಾ ಇದೆ, ಎಷ್ಟೊಂದು ಭೀಕರವಾದಂತಹ ಹತ್ಯೆಗಳಾಗ್ತಾ ಇದ್ದಾವೆ. ಈ ಚಾರ್ಜ್ ಶೀಟ್ನಲ್ಲಿರುವಂಥ ಒಂದೊಂದು ವಿಚಾರಗಳನ್ನ ನಾವು ನೋಡ್ತಾ ಹೋದ್ರೆ ನಿಜಕ್ಕೂ ಇವನು ನಿಜಕ್ಕೂ ಮನುಷ್ಯನಾಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಮನುಷ್ಯನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೊಂದು ಹೊಲಸು, ಅಷ್ಟೊಂದು ಕಚಡವಾಗಿ ಆ ವೃದ್ಧೆ ತಾನು ತನ್ನ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯದ ಬಗ್ಗೆ ಒಂದು ಪೊಲೀಸರ ಮುಂದೆ ಹೇಳಿದ್ದಾರೆ ಅಂತಂದ್ರೆ, ಆ ಚಾರ್ಜ್ ಶೀಟ್ನಲ್ಲಿ ಏನು ಉಲ್ಲೇಖ ಆಗಿದೆ ಅಂತಂದ್ರೆ ಆ ವೃದ್ಧೆಯ ಮನಸ್ಥಿತಿ ಯಾವ ರೀತಿ ಇರಬೇಕು, ಎಷ್ಟು ನೋವು ಕೊಟ್ಟಿರಬೇಕು. ಅದನ್ನ ಮುಚ್ಚಾಕೋದಕ್ಕೆ ಭವಾನಿ ರೇವಣ್ಣ ಅವರೆಲ್ಲ, ಸಾರಾ ಮಹೇಶು ಎಲ್ಲ ಸೇರ್ಕೊಂಡು ಅದನ್ನು ಮುಚ್ಚಾಕಕ್ಕೆ ಈ ಹೆಣ್ಣು ಮಗಳ ಮೇಲೆ ಒತ್ತಡ ಏರುವಂಥದ್ದು. ಎಲ್ಲವನ್ನ ನೋಡ್ತಾ ಇದ್ರೆ ತನ್ನ ಮಗ ತಪ್ಪು ಮಾಡಿದ್ದಾನೆ, ಆ ತಪ್ಪು ಮಾಡಿರೋದನ್ನ ಏನು ಖಂಡಿಸಬೇಕಾದಂತಹ ತಾಯಿ ತಂದೆಗಳು ಅವನ ಜಾಮೀನಿನ ಅರ್ಜಿಯನ್ನ ಹಾಕ್ತಾರೆ, ಅವರ ಪರವಾಗಿ ನಿಲ್ತಾರೆ, ಆ ಹೆಣ್ಣು ಮಗಳನ್ನ ಎದುರಿಸ್ತಾರೆ, ಆ ಹೆಣ್ಣು ಮಗಳ ಕೈನಲ್ಲಿ ಸ್ಟೇಟ್ಮೆಂಟ್ ಕೊಡಿಸ್ಲಿಕ್ಕೆ ಹೋಗ್ತಾರೆ, ಆ ಹೆಣ್ಣು ಮಗಳನ್ನ ಅಪಹರಿಸ್ತಾರೆ. ಇವೆಲ್ಲವೂ ನಮ್ಮ ಕಣ್ಣು ಮುಂದೆ ವರ್ಷಗಳ ಕತೆ ಅಲ್ಲ, 3 ತಿಂಗಳ ಕತೆ ಇದು. ನಮ್ಮ ಕಣ್ಣು ಮುಂದೆ ನಾವು ಮರ್ತು ಬಿಡ್ತೀವಿ, ನಾವು ಮರ್ತು ಬಿಡ್ತೀವಿ. ಈ TRP ಇಂದ ಬಿದ್ದಿರುವಂಥ ಈ ಮಾಧ್ಯಮಗಳು ಮರ್ತು ಬಿಡ್ತವೆ, ಮುಚ್ಚೋಗುತ್ತೆ. ಅಬ್ಬರಿಸ್ತಾ ಇದ್ದಂಥ ಪ್ರಜ್ವಲ್ ರೇವಣ್ಣನ ವಿಚಾರ ಇವತ್ತೇನಾಯ್ತು? ಸೈಲೆಂಟ್ ಆಯ್ತು. ಅದೇ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ದರ್ಶನ್ ಇದ್ದಿದ್ದು, ಪ್ರಜ್ವಲ್ ಇರೋದು. ಪ್ರಜ್ವಲ್ ರೇವಣ್ಣನ ವಿಚಾರ ಯಾರೂ ಮಾತಾಡ್ತಾ ಇಲ್ಲ, ದರ್ಶನ್ ವಿಚಾರ ಮಾತ್ರ ಮಾತಾಡ್ತಾರೆ. ಯಾಕಂದ್ರೆ ಇವರಿಗೆ ಹಣ ಬೇಕು, ಕಮರ್ಷಿಯಲ್ ಬೇಕು, TRP ಬೇಕು. ಇಂತಹ ಒಬ್ಬ ಸಂಸದ ನಮ್ಮ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿದ್ದ ಅನ್ನೋದೇ ಒಂಥರ ದುರಂತ, ದೌರ್ಭಾಗ್ಯ, ಅಸಹ್ಯಕರವಾದಂಥದ್ದು. ಇವತ್ತಿಗೂ ಸಹ ಇಂತಹ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿರುವಂಥದ್ದನ್ನು ಜನ ಏನಾದರೂ ನೋಡಿ ಆ ವ್ಯಕ್ತಿಯನ್ನ ಛೀಮಾರಿ ಹಾಕಬೇಕು, ಆಯ್ಕೆ ಓಟ್ ಹಾಕಿದ್ರಲ್ಲ ಅವರು ಛೀಮಾರಿ ಹಾಕಬೇಕು, ಇನ್ನು ಮುಂದೆ ಒಂದು ಒಳ್ಳೆ ಪಾಠ ಆಗಬೇಕು ಅಂತ ಏನಾದರೂ ನಾವು ತಿಳ್ಕೊಂಡಿದ್ರೆ ನಿಜಕ್ಕೂ ಈ ಜನರ ಮನಸ್ಥಿತಿ ಬದಲಾವಣೆ ಆಗುತ್ತಾ? ಖಂಡಿತ ಆಗಲ್ಲ.
ಓಟಿಗೋಸ್ಕರವಾಗಿ ನಾವು ಏನ್ ಮಾಡ್ತೀವಿ, ನಮ್ಮತನವನ್ನ ನಾವು ಮಾರ್ಕೊಳ್ತಾ ಇದ್ದೀವಿ. ನಮಗೆ ಮನುಷ್ಯತ್ವ ಇಲ್ಲ. ಇನ್ನೊಬ್ಬರ ಮನೆ ಹೆಣ್ಣು ಮಗಳ ತಾನೇ ಹಾಳಾಗ್ತಾ ಇರೋದು, ನಮಗೂ ಅದಕ್ಕೆ ಸಂಬಂಧ ಏನು, ನಾವು ಚೆನ್ನಾಗಿದ್ದೀವಲ್ಲ ಅಂತೇಳಿ ನಾವು ಮನಸ್ಥಿತಿಯನ್ನು, ನಮ್ಮ ಮನಸ್ಸನ್ನು ನಾವು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ವಿ. ಅದಕ್ಕೋಸ್ಕರವಾಗಿ ಇವತ್ತು ಕಾಕಿ ಖಾದಿ ಕಾವಿಗಳು ಈ ರೀತಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇರುವಂಥದ್ದು. ಸಮರ್ಥನೆ ಮಾಡ್ಕೊಳ್ಳೋರು ಇರೋವರೆಗೂ ಈ ರೀತಿ ನಡೀತಾ ಇರುತ್ತೆ. ಸ್ನೇಹಿತರೆ, ಇಂಥ ಅಸಹ್ಯಗಳನ್ನು ಖಂಡಿಸಬೇಕು. ಇಂತಹ ವಿಕೃತ ಮನಸ್ಸುಗಳ ಮುಖಗಳನ್ನು ಬಯಲು ಮಾಡಬೇಕು. ಆಗಲೇ ನಾವು ಮನುಷ್ಯರಾಗಿರೋದಕ್ಕೆ ಒಂದು ಸಾರ್ಥಕ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.